ತರವಲ್ಲ ತಾಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರ ತಂಬೂರಿ. ತರವಲ್ಲ ತಗ್ಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರ ತಂಬೂರಿ. ತರವಲ್ಲ ತಾಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರ ತಂಬೂರಿ, ಬರದೆ ಬಾರಿಸದಿರ ತಂಬೂರಿ.
ಜೈ ಅಕಡಂ ಬಂ ಬಂ ಬಂ. ಶಿಷ್ಯ, ಯಾವ ಊರಿಗೆ ಬಂದಿದ್ದೇವೆ ನಾವು?
ಗುರುವೇ ಶಂಭೋಲಿಂಗ, ಸರ್ವ ಸಿದ್ಧ ಮಾಡಿದ ತಮಗ ತಿಳಿದ ವಿಷಯ ಏನಿದೆ? ನೀವು ತ್ರಿಕಾಲ ಜ್ಞಾನಿಗಳಿದ್ದೀರಿ.
ಶಿಷ್ಯ, ನಾವಿಲ್ಲಿಗೆ ಬಂದ ವಿಚಾರ ಯಾರಿಗೂ ಗೊತ್ತಾಗಬಾರ್ದು. ಗೊತ್ತಾದ್ರೆ ಗುಂಡು ಬಡಿಗೆ ತಿರುವ್ಯಾಡಿ ಬರ್ತಾರು, ಎಚ್ಚರ.
ಗುರುಗಳ, ಈ ಊರ್ ಮಂದಿ ಹಂಗಲ್ರಿ. ನಮ್ಮ ಊರ್ದಾಗ ಹೋದ ವರ್ಷ ಒಂದ್ ತಿಂಗಳ ದಿನ ಬಸವ ಪುರಾಣ ಮಾಡಿದಾರ. ನಿಮ್ಮ ಪಾದ ತೊಳೆದ್ರೆ ಪೂಜಾ ಮಾಡಿ ನಿಮಗ ಹಣ್ಣ ಹಂಪಲ ಎಲ್ಲಾ ಕೊಡ್ತಾರ್ರಿ. ಹಂಗೇನಿಲ್ರಿ ಈ ಊರ್ ಮಂದಿ. ನಾಗನೂರ್ ಊರ್ ಮಂದಿ ಅಂತಂದ್ರ ಬಾಳ ಭಕ್ತರ ಅದಾರ ನೋಡ್ರಿ.
ಶಿಷ್ಯ, ಹಂಗೆಲ್ಲ ಮಾಡಬೇಡ. ಕುದುರಾಮ್ಗಳು ಶಿವಾನ್ ಇಲ್ಲೇ ಕುಂತಾನ. ಗುಂಡು ಬಡಿಗೆ ತಿರುವ್ಯಾಡಿ ಬರ್ದ ಪರ್ಕಿ ಕಳ್ಸ್ಯಾನು ಹೋಗಾತೆ. ಶಿಷ್ಯ, ನಾವ್ ಬಂದ ಕಡೆ ಕೆಲಸದ ಗಮನ ಕೊಡು.
ಹೇಳ ಗುರುವೆ. ಹಾ, ನಮ್ ಸುಲ್ತಾರ್ ಶೆಟ್ಟಿ ಕಾಕ ನನ್ನ ಅಲ್ಪ ಕಳೆಯನ್ನು ಕಂಡು 100 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ನಾ 1000 ರೂಪಾಯಿ ಅಂತ ಹೇಳಿ ಅವ್ರಿಗೆ ಆಶೀರ್ವಾದ ಮಾಡ್ತೇನೆ.
ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಹೇ ಮಾಲು ಹೊಸ ಮಾಲು, ಇದರ ಮೇಲೆ ವಂಶದ ಬೆಡಗಿ ನೋಡು.
ಬಾ ಸೂಪರ್
ಹೇ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಇಲ್ಲಿ ಬಂತು ಎಂದು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಇಲ್ಲಿ ಬಿತ್ತು ಎಂದು ಪೂರ್ತಿ ಡ್ಯೂಟಿ. ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಹೇ ಮಾಲು ಹೊಸ ಮಾಲು, ಇದು ರಮೆ ಮೇನಕೆಯ ವಂಶದ ಬೆಡಗಿ ನೋಡು.
ಮಾರಿ ಮಾಲು ನೋಡು, ಹೊಸ ಮಾಲು.
ಈ ಮಾಲು ಹೊಸ ಮಾಲು ಹೊಸ ಮಾಲು.
ಶಿಷ್ಯ, ನಾವ್ ಬಂದ್ ಕಡೆ ಕೆಲ್ಸ ಗಮನ ಕೊಡ. ನಾವಿಲ್ಲಿ ಏನೇನು ಹುಡುಗ್ಯಾರಿಗೆ ಲೈನ್ ಹೊಡ್ಯಾಕ್ ಬಂದೇವಂದಿ?
ಅಲ್ರಿ ಗುರುವೇ, ಈಗೆಲ್ಲ ಈ ನಿಮ್ಮಂತ ಸನ್ಯಾಸಿಗಳು ಆ ಸಿನಿಮಾ ನೆಟರ್ದ ಹುಚ್ಚ ಹಿಡಿದು ಬಿಟ್ಟತ್ರಿ.
ಶಿಷ್ಯ, ನೀ ಏನ್ ಹಂಗ ತಿಳ್ಕೊಬೇಡ. ದೂರದ ಹಿಮಾಲಯಕ್ಕೆ ಹೋಗಿ ಎತ್ತರವಾದ ಶಿಖರಗಳಲ್ಲಿ ಕೂತು ತಪಸ್ ಮಾಡಿ ಬಂದಿರುವ ಈ ನಿನ್ನ ಗುರುವಿನ ಮೇಲೆ ಸಂದೇಹನಾ?
ಹಂಗಲ್ರಿ ಗುರುವೇ, ಅದಲ್ರಿ ಲೈಟ್ ಕಂಬ ಸಾಂದ್ ಆಕೈತ್ರಿ. ಇಲ್ಲಿ ನಮ್ಮ ಮಠದಾರ್ ಬಸವರಾಜ್ ಕಾಕಾನ ಮನಿ ಮುಂದ ಟವರ್ ಕಂಬ ಐತಲ್ರಿ, ಅದನ್ನ ಏರಿಸಿ ತಾಳಿಗಳಿಸಿ ಬಿಡ್ತಾನ್ರಿ ನಿಮ್ಮನ್ನ.
ಹಾ ಹಾ ಹಾ, ಏರ್ಸಂತ್ಯ ಏರ್ಸಂತ್ಯ. ಶಿಷ್ಯ, ಇಷ್ಟು ಮಂದಿ ಒಳಗ್ ಹಿಂಗೆಲ್ಲ ಅಭಿವೃದ್ಧಿಗೆ ಬ್ಯಾಡು. ನಾವ್ ಬಂದಿರೋ ಕಡೆ ಕೆಲ್ಸದ ಕಡೆ ಗಮನ ಕೊಡು. ಈಗ ಚಿಲುಮಿ ತುಂಬ. ಚೆನ್ನಿ ಚೆನ್ನಿ ಚೆನ್ನಿ, ಏನಕ್ಕೆ ಸೊಂಟ ಹಂಗ ಹಾಬರೇಡ್ ಜ್ವಾಳದ ದಂಟ ಆಗೈತು. ಏನ್ ಅಲ್ಲೇ ನಮ್ಮ ಹೊಸ ಇವು ಇಟ್ಟಾರಲ್ಲ, ಯಾರ ತಲ್ಲೂರ್ ಪ್ರವೀಣ, ಅವನು ಅಂಗಡಿ ಅಂದ ಆಮ್ಲೆಟ್ ಆದಂಗ ಆಗೈತು. ಏನಕ್ಕೆ ಗಲ್ಲ, ಏನಕ್ಕೆ ಸೊಂಟ ಚೆನ್ನಿ, ಎಲ್ಲಾ ಕಡೆ ನೀನ ಬಂದಂಗ ಆಗತೈತ್ಲಿ ಚೆನ್ನಿ.
ಅಲ್ಲಿ ಚೆನ್ನಿ, ಅಲ್ಲಿ ಚೆನ್ನಿ, ಕನಸಿನಲ್ಲಿಯೂ ನೀನೆ, ಮನುಷ್ಯನಲ್ಲಿಯೂ ನೀನೆ. ಅಲ್ಲೇ ಯಾರೇ ಇದ್ರು ಬಂದ್ರು ನೀನ ಕಂಡಂಗ ಆಗತ್ತ ನನಗ. ಅಲ್ಲೇ ಚೆನ್ನಿ, ಎಟ್ಟ ಸಣ್ಣನ ಸೊಂಟದಾವ್ ನಿನ್ನು, ಏನ ನಿನ್ನ ಲಿಂಬೆ ಹಣ್ಣಿನಂತ ತುಟಿ. ಅಲ್ಲೇ ಬಾಳ್ ಚಂದ ಕಾಣತಿ ಬಿಡ್ನಿ, ಎಲ್ಲಿ ನೋಡ್ರಿ ನೀನ ಕಾಣಕತ್ತಿ.
ಇದ್ಯಾವ ಮಠ ಸ್ವಾಮಿಗಳ್ರಿಪ್ಪ ಇವು? 4 ಗಂಟೆ ಸುಮಾರು ಟ್ಯಾಕಿ ಬಡ್ಕೊಂಡ್ ನಿಂತವಲ್ಲ, ಬೇದಿ ಬಂದ ಸ್ವಾಮಿಗಳು ಇರ್ಬೇಕು ಇವು.
ಬೇದಿಗೆ ಬಂದ ಸ್ವಾಮಿಗಳೆಲ್ಲ ತಂಡಿ ಕಿಂಡಿ ಬಿಡ್ಸೋ ಸ್ವಾಮಿಗಳು ಬಂದಾರ ಇಲ್ಲಿ.
ಅದ ಗೊತ್ತಾತ, ನಿಮ್ದು ಎದ್ದಿದ್ ನೋಡಿದಾಗ ಗೊತ್ತಾತ.
ಹೌದು, ಮತ್ತೆ ಸೋರಾತಿದ್ದು ಬಂದ್ ಮಾಡೇ ಕಳಿಸ್ಬೇಕಲ್ಲ, ಸ್ವಾಮಿಗಳು ಬಂದವ ಈಗ.
ಅಯ್ಯಯ್ಯಯ್ಯ ಸ್ವಾಮಿ, ನೀ ಯಾ ಸ್ವಾಮಿ ಗೊತ್ತಾತ ನನಗ. ಏ ಸ್ವಾಮಿ, ದಾರಿ ಬಿಟ್ಟು ನಿಂದರ ಕಬರ್ ಗಿಬರ್ ಐತಿಲ್ ನಿನಗ?
ನಂದು 400 ಸ್ವಾಮಿ.
ಗೊತ್ತಾಗೈತ್ ನಂಗ, 4 ಗಂಟೆ ಆಗೈತಲ್ಲ, ಗೊತ್ತಾಗೈತಿ.
ತುಮ್ ಕೌನ್ ಜಿ, ತುಮಾರಾ ನಾಮ್ ಕ್ಯಾ ಹೈ?
ಮೇರಾ ನಾಮ್ ಶೈರಾ ಬಾನು.
नाम बहुत अच्छा है.
ಕ್ಯಾ ಬೋಲ್ತಿ?
नहीं जी, तुम्हारा बहुत सुंदर है.
इधर सरको जी, इधर सरको जी. तुम्हारा शादी हुआ क्या?
ನಹಿ ಜಿ.
तुम्हारा आदमी बहुत खराब है, इधर आदमी है बहुत अच्छा है.
ಕ್ಯಾ ರೇ?
शराबानू, तुम्हारा ऊपर बहुत प्यार हुआ, तू आती क्या?
ಕ್ಯಾ ರೇ ನಕೋ ರೇ?
ಗುರುವೇ ಶಂಭೋಲಿಂಗ, ಏನಪ್ಪ ಇದ ಒಂದಕ್ಕ ಎರಡಕ್ಕ ಒಮ್ಮೆ ಆದಂಗ ಆತವಲ್ಲಪ್ಪ ಇದ. ಗುರುವೇ, ಈ ನಾಗನೂರು ಊರ್ ಮಂದಿ ಕುಂತಾರು, ಹೆಂಗ್ರ ದಾಟಿ ಹೋಗ್ಲಪ್ಪ, ನಾ ಎರಡಕ್ಕ ಒಂದ್ ಆಗೈತಿ.
ಶಿಷ್ಯ, ಈ ಮನಿ ಹೊಡಿಬೇಕಾರ ಇಲ್ಲಿ ಕರಾಮಿ ಬಸು ಮಾವನ ಅಂತೇಳಿ ಹೋಗಿದಾಳಿಕೆ. ಹಳ್ಳದ ದಂಡ್ಯಾಗ ಕುಂತ ಹಳದಾಗ ಕುಂದಿರ್ಸಿದಾನು ಏನ್ ಹಳ್ಳದ ದಂಡಿ ಮ್ಯಾಲ ಕುಂದಿರ್ಸಿದಾನು ಎಂಬಲ್ಲ. ಹಂಗ ತಿಕ್ಕಿದಂಗ ತಿಕ್ಕಿದಂಗ ಹೊಡ್ಯಾತಾಳು. ಏನ್ ಎಲ್ಲಿ ಇವ ಕುದ್ರಂಗಳು ಮಾಸ್ತರ್ ಅದಾನ, ಹೆಂಗು ಬಡಿಗೆ ತಗೊಂಡ್ ಕಲ್ಸಿದಾನೆ ಆಂಬಲಿಕೆಗೆ.
ನೀವಿಬ್ರು ಕೋ ನಿಂದೈತಿ ಕೋ.
ಅದಕ್ಕ ಎದ್ದ ಕಾಣಾಕತೈತೇನಪ್ಪ.
ನೀವಿಬ್ರು ಯಾರಂತ ನನಗ್ ಗೊತ್ತಾಗೈತಿ.
ನಿಮಗ ಕನ್ನಡ ಬರ್ತದನ ರೀ?
ಎಸ್ ಎಸ್, ಕನ್ನಡನೂ ಬರುತ್ತೆ, ಹಿಂದಿನೂ ಬರುತ್ತೆ, ಇಂಗ್ಲಿಷು ಬರುತ್ತೆ, ಎಲ್ಲ.
ಹಾ ಹಾ, ಹಾ.
ನೀವ್ ಯಾರಂತ ನನ್ಗ್ ಗೊತ್ತು.
ಯಾರು ಗೊತ್ತ?
ಅಯ್ಯೋಲ್ಲ, ಇಲ್ಲಿ ನಿಂತು ಯಾರು ಗೊತ್ತಂದ್ರೆ ಏನ್ ಹೇಳ್ಬೇಕು ನಾನು? ನೀವಿಬ್ರು ನನಗ್ ಗೊತ್ತು.
ಗೊತ್ತಾ? ಗೊತ್ತಾದ್ರ ಮತ್ತ ತೆಗಿಯಲ್ ನಿಂದ.
ಮುಸುಕ್ ತೆಗಿ, ಮುಸುಕ ಮುಸುಕ್ ಹಗರ ಎಬಿಸೆ ತಗದ್ ಒಗ್ಯದ.
ನಾವು ಚೆನ್ನ ಚೆನ್ನ ಅಂತ ನಾವು.
ನಾ ಇಂದ್ರಂತ ಏನಿಲ್ರ, ಇವ್ರು ತಲಿ ತಳಕ ಮಾಡ್ಯ ಮ್ಯಾಲ್ ಕಾಲ್ ಮಾಡಿ ತಪಸ್ ಮಾಡತಾರ್ರಿ.
ನಡಿ. ಲಕ್ಷ್ಮೀ ರಮಣ ಗೋವಿಂದ.
ಗೋವಿಂದ ಗೋವಿಂದ.
ನಾನೊಂದ್ ಹೇಳಿದ್ರ ತಾವೊಂದ್ ಹೇಳ್ತಾವ.
ಅವ್ ನಮ್ ಶಿಷ್ಯ ಹಂಗದಂತ ತಗೋಟ.
ಅದೇನ ಅಂತಾರಲ್ಲ, ಮೂಕ್ ನಾಯಿ ಜೊತೆ ನಾಕ್ ನಾಯಿ ಸತ್ತು ಅಂತ.
ಹಂಗ ಮತ್ತ ಮೂಕ್ ನಾಯಿಗೆ ಮಾತಾಡಕ್ ಬರ್ಲ, ನಾಕ್ ನಾಯಿ ಹಿಂದಿಂದ ಇರತ್ತಾವ.
ಹಿಂದಿಂದ ಇರತ್ತಾವ ಅವ.
ಸುದ್ದ ಆಗ್ಬಿಟ್ಟತ್ ನನಗ್. ನೀವ್ ಏನ್ ಮಾತಾಡ್ತೀರ ನನಗ್ ತಿಳಿಲಾರ್ದಂಗ ಐತಿ ಯಪ್ಪ. ಅದಕ್ಕ ನಿಮ್ಮಿಬ್ಬರಿಗೂ ನಾ ಎರಡು ಕುಂದ್ರಸಿನಿ. ಏನಪ್ಪಾ ಚನ್ನೇಶ್ವರ ಮಹಾಸ್ವಾಮಿ, ಏನಪ್ಪಾ ದೇವಲೋಕದ ಇಂದ್ರ,
ಮತ್ತೇನ ನಮ್
ನಿಮ್ಗೂ ಕನ್ನಡ ಬರ್ತತ್ರಿ?
ಈ ಟ್ಯೂಬ್ಲೈಟ್ ಅನ್ನತ್ತ ಒಂದು
ಇಲ್ರಿ, ಅಂದ್ರ ನನಗ್ ಇಟ ಮಟ್ಟ ನಿಶೆ ಆಗಿತ್ರಿ. ಅದಕ್ ಒಂದ್ ಸ್ವಲ್ಪ ನಿಮ್ಮ ಮಾತ ಕೇಳಿ ಒಂದ್ ಸ್ವಲ್ಪ ಈಗ ಬಂದಂಗಾದ್ರ.
ಈಗ 4 ಗಂಟೆ ಆಗೈತಲ್ಲ ನಿಶೆ ಹೇಳ್ದತನ ಸುದ್ದ ಆತ್ ನಡೀತ ಹೊಯ್ಕೊಂಡ್ ಬೆಳಕರೈತಿ. ನೀ ಏನ್ ನನಗ್ ತಿಳಿಯನವಲ್ತು.
ಮತ್
ಅವಾಗ ಅವಾಗ ನೀನು ನಾಗವಲ್ಲಿ ತರ ಚೇಂಜ್ ಆಗ್ತಿರ್ತಿ.
ಹೌದೌದು, ಹಂಗ ಚೇಂಜ್ ಆಗ್ಬೇಕ್ರಿ.
ತಗೋ ಚೆನ್ನಿ, ನನ್ನ ಬಂಗಾರದ ಗಿಂಡಿ.
ಮತ್ತೆ ಆ ಇದು ಈಗ ಹೇಳ್ರಿ ಸರ್.
ಹಂಗಲ್ರಿ, ಹಂಗ ಚೇಂಜ್ ಆಗ್ಬೇಕ. ಹಂಗ ಚೇಂಜ್ ಆದ್ರ ಮಜಾ ಇರ್ತೈತಿ.
ಆ ಪ್ರಭು ಹೇಳಿ ಪ್ರಭು.
ಹೇಳಿ ಶಿಷ್ಯ, ನಿನಗೆ ಏನು ಬೇಕು ವರವನ್ನು ಕೇಳು, ನಾನು ಕೊಡುತ್ತೇನೆ.
ನಾ ಗಂಡು ಸಲ್ಯಪ್ಪ ಶಿಷ್ಯ ಅನ್ನಕ ಶಿಷ್ಯರನ್ವಯ.
ಅಲ್ಲ ಶಿಷ್ಯನ
ಅವ್ ಶಿಷ್ಯ ಅಂದ ಶಿಷ್ಯಾಗ ಬಾಯ ಬರತೈತಿ. ಇಲ್ಲಿ ಗುರುವಿನ ಕಡೆ ಕೇಳ ಹೇಳ್ತಾನ.
ಹಾ ಹಾ ಬರತನ್ರಿ.
ಹೌದಾ? ನಂದು ಕಂಕನ್ ಬಲ ಯಾವಾಗ ಕೂಡಿ ಬರ್ತೈತಿ ಹೇಳಾಗ
ನಿನ್ನ ಕಂಕನ ಕಲ, ನಿನ್ನ ಕಂಕನ ಬಲ ಕೂಡಿ ಬರ್ತೈತೆ. ಆದ್ರೆ ಏನೈತಿ, ಈಗ ಬರುದಿಲ್ಲ ಅದ, ಆಮ್ಯಾಲ ಬರ್ತೈತೆ.
ಕಲಾ ಸಿಂಚನ. ಆ ಇದ ಈ 4 ಗಂಟೆ ಆಗೈತಿ, 5:30 ಮ್ಯಾಗ ಬರ್ತೈತ.
ನಮ್ ಇಲ್ಲ, ನಮ್ ಗುರುಗಳ್ ಕೇಳ, ಅವ್ರು ಸರಿಯಾಗಿ ಹೇಳ್ತಾರ. ಆಮ್ಯಾಲ ನಾ ಹೇಳ್ತೇನೆ ನಿನಗೆ.
ಆ ಗುರುಂದ ಇಲ್ಲಿ ನಿಂದ ಏನಿದ್ರು ಶಿಷ್ಯ ಅಂದ ನೀನ ಹೇಳ್ಬೇಕು.
ಏ ಇಲ್ಲ ಇಲ್ಲ, ಅವ್ರ ಹಾ ಹಾ ಅಲ್ಲಿ ಹೇಳ್ರಿ.
ಅವ್ ಶಿಷ್ಯ ಸಣ್ಣ ಹೋದ ತಗೋ, ತಿಳಿದಿಲ್ಲ. ಇಲ್ಲಿ ಬಾ ಗುರುವಿನ ಕಡೆ ಎಲ್ಲಾ ಮಂತ್ರ ಹೇಳ್ ಕಳಿಸ್ತಾನ.
ಹಾ ಹೇಳಪ್ಪ, ನೀನ ಹೇಳ.
ನೀ ಹೇಳು, ನಿಂದ ಹೇಳಪ್ಪ.
ನಂದ್ ಹೇಳಿ ನಿನಗೆ ಏನು ಬೇಕೋರ?
ಕಂಕನ್ ಬಲ
ಕಂಕಣ ಬಲ 5 ನಿಮಿಷ ಕುಡಿದು ಇಲ್ಲೇ ಹಾಕತ್ ಕಂಕಣ ಬಲ.
ಹೌದ,
ಹೌದಾ?
ಹಾ
ಹೊಡೆಯಂಬತ್ತ.
ಈಗ ಮತ್ ಹೊಡಿ 9 ಹತ್ತು ನೋಡಿದ್ರ ಕಂಕನ್ ಬಲ ಅಂತ ನಾ ಕೇಳಕತ್ನಿ, ಹೊಡೆ ಹೊಡೆ 9.
ಹೌದು, ಮತ್ತ ಗೊತ್ತಿಲ್ಲ
ಅವ್ ಗೊತ್ತಿಲ್ಲ ತಗೋ, ಗೊತ್ತಿಲ್ಲ. ನಮ್ ಹುಡುಗರೆಲ್ಲ ತಂಡ ಐತೈತಿ, ತಂಡ್ಯಾಗ ಕಿಂಡಿ ಬಿಡೋಂಗ ಒಂದ್ ಹೋಗಿ.
ಹಾ ಹೊಗೆ ಅಂದ ಹೊಡೆಯಂಬತ್.
ಉತ್ತರ ಶಾಂತಿ.
ಲಂಗದವನಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಏ ಚಾಚನ್ ಬರ್ತಿನ್ನ ಕರೆದರು ಆಚನ್ಯ, ಏ ಚಾಚನ್ ಬರ್ತಿನ್ನ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹಿಂದ ಬಂದ್ರು ಹೊಳ್ಳಿ ಹೊಳ್ಳಿ ನೋಡ್ದಂಗ, ನೀ ಹಂಗ ಹೋದ್ರ ನಂಗ ಎದ್ಗಿ ದಿಂಗ ಬಡ್ದಂಗ, ಮೂಗ ಮುರಿದ್ರ ಮತ್ತೆ ಕೊಟ್ರ ಎಕ್ಸ್ಟ್ರಾ ಹೊಡೆದಂಗ, ನೀ ಹೊಳ್ಳಿ ನೋಡ್ರ ಹಾಕದು ಉಪ್ಪಿನಕಾಯಿ ಕಡ್ದಂಗ, ಹಳ್ಳಿ ಹುಡುಗನ ಹಾಟ ಕದ್ದಿ ಲಾವಣ್ಯ, ಈ ಮೀಸಿ ಮಾವನ ಮನಸ್ಸು ಕದ್ದಿ ಲಾವಣ್ಯ, ನನ್ನ ತೆಕ್ಕೆಗೆ ಬಂದ ಯಾವಾಗ ಬೀಳ್ತಿ ಲಾವಣ್ಯ ಲಾವಣ್ಯ. ಲಂಗ ದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಏಯ್ ಲಂಗ ದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ವಾರಿ ಕಣ್ಣಿನ ಬಾರಿ ನೋಡ್ತಿ ದಾರಿ ಇಡುವಂಗ, ನಿನ್ನ ಕಣ್ಣಿನ ನೋಟ ನನ್ನ ಕಣ್ಣಿಗೆ ನಡುವಂಗ, ಎಷ್ಟ ಹಿಟ ಅದಿಯ ನನ್ನ ಮೈ ಸುಡುವಂಗ. ಪ್ರೀತಿ ಪ್ರೇಮ ಮಾಡೋಣ ಬಾರ ಲಾವಣ್ಯ, ಏ ಪ್ರೀತಿ ಪ್ರೇಮ ಮಾಡೋಣ ಬಾರ ಲಾವಣ್ಯ, ಏ ಕೈ ಹಿಡಿತನ ಕೈ ತಾರ ಲಾವಣ್ಯ ಲಾವಣ್ಯ. ನನಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಎಲ್ಲಂಗ ದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ನೀನ ಸಿಗತಿ ಅಂತ ಇನ್ನು ಮದುವೆ ಆಗಿಲ್ಲ, ನಿನ್ನ ಬಿಟ್ಟು ಯಾರ ಹುಡುಗಿ ಸಾಯಿತನ ಸಕ್ಕರ ಬರ ಲಾವಣ್ಯ, ಏ ಸಾಯಿತನ ಸಕ್ಕರ ಬರ ಲಾವಣ್ಯ, ಏ ಕೈ ಹಿಡಿತನ ಕೈ ತರ ಲಾವಣ್ಯ ಲಾವಣ್ಯ. ಲಂಗ ದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಏ ಲಂಗ ದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ.
ಲಂಗದವಣಿ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಅಪ್ಪಣ್ಣ.
ಆಯಾತಾವ ಸುತ್ತ ಅದ ಆಯಾತಾವ 24 ಸುತ್ತ ಅದು.
ಯಪ್ಪ, ನಾ ಇಲ್ಲೇ ಅದೀನಿ.
ಅಲ್ರಿ, ದೊಡ್ಡ ಮಠದ ಸ್ವಾಮಿಗಳು ಅದಾರ, ಒಂದ್ ಸ್ವಲ್ಪ ಮಕ ತೋರ್ಸ್ರಿ.
ಏ ಸೋದಾ, ದೊಡ್ಡ ಮಟ್ಟ ಸ್ವಾಮಿಗಳರ ಇರುವಾರು, ಸಣ್ಣ ಮಟ್ಟ ಸ್ವಾಮಿಗಳರ ಇರುವಾರ. ನಿಮ್ಮ ಮಸಡಿ ತೋರ್ಸ್ರು ಯಪ್ಪ.
ಸುದ್ದಾತ್ ನಡಿ. ಯಪ್ಪ, ನಾ ಇಲ್ಲೇ ಅದೀನಿ ಯಪ್ಪ.
ಕೆಟ್ಟು ನಿಮ್ಮ ಅವನು ಪೂರ ಕೆಟ್ಟ. ಆ ಚೈನಾ ಇಂದ್ರಿಯಾನ್ ಜೋಡಿಯರೇ ನಿಂತಿದ್ರ ನನ್ಗೆಟ್ಟ ತ್ರಾಸನ ಹಾಕಿರ್ಕಲ್ಲ ನನ್ ಮಗಳ.
ಸ್ವಾಮಿಗಳ ಜೊತೆ ನಿಂದೇನ್ ಕೆಲಸ ಅಂತೇನು?
ಮತ್ತೇನ್ ಯಾವ ಯಾವ ಮಠದಾನ ಸ್ವಾಮಿಗಳ ಜೋಡಿ ನಿಂತಿ ಅಂದ್ರೆ ಮತ್ತೊಂದ್ ಸ್ವಲ್ಪ ಇದಾಗುದನ್ನಲ್ಲ.
ಯಪ್ಪ, ಈ ನಿಂಗ್ ಪಪ್ಪ, ನಿಂಗ್ ಗೊತ್ತಿಲ್ಲ, ಇವ್ರಿಬ್ರು ದೊಡ್ಡ ಸ್ವಾಮಿಗಳು. ಅದೇನೋ ಅಂತಾರಲ್ಲ, ಹಿಮಾಲಯ ಪರ್ವತ, ಅಲ್ಲಿಂದ ತಪಸ್ ಮಾಡ್ಕೊಂಡ್ ಬಂದಾರ ಅವ್ರಿಬ್ರು.
ಅವ್ರ ಹಿಮಾಲಯಕ್ಕರೆ ಹೋಗಾರು, ಕನ್ಯಾಕುಮಾರಿಗಾರೆ ಹೋಗಾರ, ಅವ್ರಿಬ್ಬರು ನಡಕ್ ನಿಂದೇನ.
ಯಪ್ಪ, ನಾ ನಡಕ್ ನಿಂತಿದ್ನಲ್ಲ, ನನ್ ಕಿವ್ಯಾದಾಗ ಅವ್ರು ತಪಸ್ಸನ್ನ ಹೇಳಾಕತ್ತಿದ್ರು.
ಯವ್ವ ಉದಿರು ನೋಡೋಣ ಬಾಯಿಲೆ ಕಿವ್ಯಾಗ ಹೆಂಗ್ ಉದಿರು ನೋಡ್ನು.
ಎಸ್.
ಅವ್ವ ಯವ್ವ ಬಾ ಚಂದ ಉದಿದಾರ ಅವ್ರು ನಿನಗ. ನೀವು ಓದಿಸ್ಕೊಂಡಾಕ ಹೆಂಗ್ ಓದಿಸ್ಕೊಂಡಿ ಆಮೇಲೆ ನನಗ ಗೊತ್ತಾಗಲಿಲ್ಲ.
ಬೆಳತನಕ ನಾ ಹೆಂಗ್ ಮಾಡಿ ನನಗ ಗೊತ್ತು.
ಹೇಳಕ್ ನಾಚಿಕೆರೆ ಬರ್ತೈತಿ ನಿನಗ.
ನಾಚಿಕೆ ಮಾನ ಮರದಿ ಅಂದರೆ ಏನು
ಎಂದರೇನು ಅದು ನಿನ್ಗೇನು ಗೊತ್ತ ಇಲ್ಲ.
ಗೊತ್ತಿಲ್ಲ. ನನಗೊಂದ್ 2 ಕೆಜಿ ಪಾರ್ಸಲ್ ಅಂತ ಅವಾಗ ಹೇಳಿನ.
ಪಾರ್ಸಲ್ಲ ನೋಡ್ರಿ, ನನ್ನ ಮಗಳಿಗೆ ಏನು ಗೊತ್ತ ಇಲ್ಲ. ನಿನಗ್ ಬೊಂಬಾಯಿ ಮಠ ಬೇಕಾದುನ ನಡಿ, ನಮ್ಮ ಹಲಿಕ್ಯಾರ ಇರಪ್ಪ ಅವನ ಅಂಗಡಿ ನಡಿ, ಇಲ್ಲಿ ಪಾಪಡಿ ಅದಾವ. ಹಂಗ ಇಲ್ಲಿ ನಮ್ ಬಾಬು ನನ್ನ ಅಂಗಡಿಗೆ ಬಾ, ಸಣ್ಣ ಸಣ್ಣ ಪೇಪರ್ ಮೆಟ್ಟಿ ಹಂಗದ ನೋಡಂಕೇನಿ.
ಅಗ
ಯಾಕವ್ವ
ಪೇಪರ್ ಮಟ್ಟಿ ತಿನ್ನಕ್ ನಾ ಸಣ್ಣಕ್ಕಿ ಮಾಡಿ ಅನ್ನ.
ಚಿಗಳಿ ಕೊಡಸಲ್ಲೇನ ಚಿಗಳಿ?
ಮತ್ತೇನ್ ಬೇಕು ನನ್ ಮಗಳ?
ಪಪ್ಪ, ನಾ ದೊಡ್ಡಕ್ಕೆ ಆಗೀನಿ.
ಹೇಳ, ಏನ್ ಬೇಕು ಹೇಳ ನನ್ ಮಗಳ.
ನಂಗ ಅದು ಬೇಕು, ಬೂದು ಬಾಳಿಕಾಯಿ.
ಯಾವ್ದ?
ಬಾಳೆಕಾಯಿ ಬಾಳೆಹಣ್ಣು.
ಒಬ್ಬ ನಿಮ್ಮ ಅವನೊಂದ ಹೋದ್ ಕೆಲ್ಸ ಬೋದಕಾಯ ಬಾಳೆಕಾಯಿ 400 ಸಿಗುದಿಲ್ಲವ. ಅಲ್ಲಿ ನ್ಯಾಸರ್ಗಿಗ್ ಹೋಗ್ನಿ, ಅಲ್ಲಿ ಬಾಳ ಅದಾವ. ಏ ಏ ಗಪ್ಪರ್
ನಂಗ ಅದ ಬೇಕು, ಅದ ಬೇಕು.
ಅದ ಬೇಕಾರ ನಾ ಕರ್ಕೊಂಡ್ ಹೋಗ್ಕೊಂತ ನಿನ್.
ಯಾವಾಗ?
ಏ ಮಾವ, ಹಿಂಗ್ಯಾಕ್ ಮಾಡತ್ತಿ?
ಏ ಮಾವ, ಹಂಗ್ಯಾಕ್ ಮಾಡತ್ತಿ?
ಯಾವ ಮಾವ ಚೋದಾಗೋಳ ನೀವು ಏನು ನೀವು ಮಾವಗಳು ಅಂತೀರಲ್ಲ ನನಗ ಏನ್ ಲಜ್ಗಾಟ್ ನಿಂತೀರು 400 ಊರಾಗ?
ಮೂರು ಬಿಟ್ಟಾರ ಊರಿಗೆ ದೊಡ್ಡಾರಂತ.
ಯಪ್ಪ, ಅವ್ರ 3 ಬಿಟ್ಟು ನಿಂತಾರ, ನಾವ್ 6 ಬಿಟ್ಟು ನಿಲ್ಲು ಅಂತ.
6 ಬಿಟ್ 12 ಬಿಟ್ ನಿಂದ್ರ ನೀ ನಡಿತೈತಿ ನಿನಗ.
ನೀ ಬ್ಯಾಡನ್ನ ಟೂಸ್ಕೋ, ನೀ ತಂದೆ ಹೋದಿಲ್ಲ, ನೀನು ನಿಂದಿರ್ಬೇಕು.
ನಾನ ನಿಂದ್ರಬೇಕನ? ನನ್ನ ನಿಂದ್ರ ಸಾಕ್ ನಿತ್ಯ.
ಹೌದು.
ಮತ್ತ ಅವೇಲ್ ನಿಂದ್ರು ಚೋದಾಗೋಳ ಎರಡು.
ನಾ ಯಾವ
ಸೋದಾಗೋಳ ನಿನ್ನ ಮಗಳ ತಗೊಂಡ್ ಹೊಕ್ಕವ.
ಅಲಾ ಬೇಬರ್ಸ್ಕೊಡ್ರಿ ನೀವ.
ಏ ತಗೊಂಡ್ ಹಾಕಿದಿ ಮಾಡ್ದಿ ಬರೇ ಇದಾನ ಆಗುದ್ ಕೆಲ್ಸ ಮಾತಾಡ್ಬೇಕಪ್ಪ, ಆಗ್ಲಾರ್ದ ಮಾತಾಡ್ತೀಯಲ್ಲ ನೀನು.
ಹೌದು ಮತ್ತ. ಬಾಂಗ ಬಾಂಗ ಮದ್ವಿ ಹೋಗೋಣ ಪಾಪಟ್ನ.
ನಾವಲ್ಲ ನಿನ್ ಮದ್ವೆ ಮಾಡ್ಕೊಂಡ್ರಿ ಮನ್ಸಿಕಕ್ಕನು ಈಗ ಒಂದ್ ವರ್ಧಲ್ ಚಾಯ್ಸ್ ಕೊಡ್ಸ್ಬಿಡು.
ಒಳ್ಳೆ ಯಾಕೆ ನಿಮ್ಮ ಅಪ್ಪನ ವಾಪಸ ಅವನ ಏನ್ ಬಿಟ್ಟು ಬಿಡ ಅವನ. ಹಾ, ಎಲ್ಲ ಊರಿನಲ್ಲಿ ಬ್ರ್ಯಾಂಡ ಐತಿ ಇಲ್ಲಿ, ಎಲ್ಲ ಕುಂತಾರ.
ಅವ್ ಎದ್ ನೋಡಲ್ಲ ಈಗ ಯಪ್ಪ ನಿಂದ ಚಾಯ್ಸ
ಒರಿಜಿನಲ್ ಫ್ಯಾಕ್ಟರಿ ಎಲ್ಲ ಇವ ಅದಾವ.
ಇಲ್ಲ, ಅವಾಗ I B ಬಿದ್ದಿರ್ಬೇಕು ಎಲ್ಲ ಬೇಬಿ ವಿಸ್ಕಿ ಇದು ಕಿಂಗ್ ಫಿಶರ ಅನ್ಕೊಂಡೆನ. ಆ ಇದನ್ ತಗೋರ್ಲೆ ಬಾರಿ ಇರ್ತೈತಿ
ಏನ್ರ ಅದ
ಏನ
ಅದು.
ಉಳ್ಳಾಟ?
ಅದಲ್ಲ, ತುರ್ಬೋಗ ತುರ್ಬೋಗ
ಹ ತುರ್ಬು ಏನ ತುರ್ಬು
ತುರ್ಬೋಗ ತುರ್ಬೋಗ ಹೌದಿಲ್ಲ?
ತುರ್ಬೋಗ
ಅದ ಅದು ಬೇಡ, ಇದನ್ ತಗೋರಿ. ಅದು ಬೋಡೇಸರ್ ಬಾಬಾ.
ಹಾ, ಬೋರ್ಡೇಜರ್ ಬಾಬಾ ಐಕಿ, ಬೋರ್ಡೇಜರ್ ತಗೊಂಡು ಹೋಗಾಕೇನೋ ಐಕಿ.
ಹಾ ಬೋಲ್ಡೆ
ಇದೇನು ಯವ್ವ ಬೋಡಿ ಜನ ಕಾರ್ ಗಾಡಿ ಏನ್ ಚಾಲು ಮಾಡಿದಾರ ಇವ್ರು ಇಲ್ಲಿ
ಹಾ
ಪಪ್ಪ ಅದು ದೊಡ್ಡದಿರ್ತೈತಲ್ಲ ಬೋಡೇಸರ್ ಸೀರೆ.
ಇದು ಒಂದ. ಯಾಮಲ್ವಾ ಬೋಡಿ ಜನ ಅನ್ನೋದು ನಾ ಕೇಳಲ್ಲ, ಬೋಡಿ ಜನ ಅನ್ನೋದು ಕೇಳ.
ನೋಡವ ಕುಡ್ದು ಬಂದ ನೋಡವ.
ಹಾ,
ಬೋಡೇಸರ್ ಅದಿಲ್ಲ ಅದು, ಬೋಡೇಸರ್ ಅದು. ಅದು ಮಿಸ್ ಆಗಿ ನೀ ಹೇಳಕತ್ತಿ, ಅದು ಕರೆಕ್ಟ್ ಬೋಡೇಸರ್ ಅದು.
ಏ ನೀನು ದಿನ ಕುಡ್ಕೊಡ್ದ ಬರತ್ತೀಯ ನೋಡ, ಬೋಡಿ ಜರ ಪಿಂಕ್ ಫಿಶರ ಅಂತ ಹೇಳ
ಇಲ್ಲಪ್ಪ ನಿನಗ್ ತಂದು ಕೊಟ್ಟು ಕೊಟ್ಟು ರೂಢ ಬಿದ್ದು ಬಿಟ್ಟತ್ ನಂಗ.
ಹಿಂಗಾಗೈತಿ.
ಇಲ್ಲೆಲ್ಲ ತಂಡ್ಯಾಗ ಉಡ್ಮಂಕ ಬರ್ತಾರಂತ ನೋಡಲ್ಲಿ ಮಾಸ್ತರ್ ಹೇಳತಾನ.
ಓ ಓಲ್ಡ್ ಮಂಕ್ ಬ್ಲ್ಯಾಕ್ ಹುಲಿ
ಹೌದ ಹೌದ್ಗ.
ಬಡಿ ಒಂಬತ್ತು
ಬ್ರ್ಯಾಂಡ್ ನನಗೆಲ್ಲ ಹೆಂಗ್ ಗೊತ್ತಂತೀಯ ನೀ?
ಹಾ
ಇಲ್ಲೈತಲ್ಲ ಪಿಕ್ನಾಶಿ ಪಪ್ಪ, ಇದಕ್ ಬೇಕು ಒಟ್ ವಾರದಾಗ ಒಂದ್ ನಾಕೌಟ್ ಬೀರ್ ಬೇಕ.
ಪಾಪ. ಹೌದು, ಇಲ್ಲಕ್ಕೇನ ಕೆಲಸ ಆಗುಲ್ಲ.
ಹಾ ಅವು
ಬೇಕನ ಯವ್ವ, ಕಾಲ ಹಿಡಿದು ಬಿಡ್ತಾವ. ನಿಮ್ಮ ಅವ್ವ ಸತ್ತಾಗಿಂದ ಕಾಲ ಹಿಡಿದು ಬಿಡ್ತಾವ.
ಅಯ್ಯ ಹಗರ ಭಾಷೆ ಇಲ್ಲ ನೀನು. ನಮ್ಮವ್ವ ಸತ್ತಾಳಂತ ನೀ ಸುಮ್ಮನಾದೇನ? ಮಗಲ ಮನೆ ಮಲ್ಲೆ ಜೊತೆ ಗುಸು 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 ಎಬ್ಬಿಸಿದ.
ಹೌದು ಹೌದಾ.
ಅಯ್ಯೋ ಯವ್ವ, ನನ್ನ ನಾಗ್ನೂರ್ ಊರಾಗ ನಾನು ಅಬ್ರು ತೆಗಿಬೇಡ ನನ್ ಮಗಳ, ನಂದು ಬಾಳ ಮರ್ಯಾದೆ ಕಳಿತೀನಿ.
ಸೋಕ್ನಾತಿ ಸುಬ್ಬ ಏನು ಗೊತ್ತೇ ಇಲ್ಲ.
ಏ ಜನ, ಈ ಕಡೆ ನೋಡಿ, ಈ ಕಡೆ.
ಯಾವಾಗ ಎರಡು ದಿನ ಮುಗಿರ್ತಂತ ನೀ ಯಾಕೆ ಬೇಜಾರ್ ಮಾಡ್ಕೋತಿ?
ನಿಮ್ಮ ಅಪ್ಪನ ಏನ್ ಮಾಡ್ತಿ? ಎಲ್ಲ ನರ್ಸತಂಗ ಆಗಿದೆ. ನಾವು ಬೆಳಕ್ ಹೆಂಗ್ ಹೆಂಗ್ ಬೆಳಕಾಕತ್ತಂಗಂಗ ಹೋಗಿ ಅಂದ.
ಏಯ್ ನಮ್ಮಪ್ಪ ನಾಕ್ ನಾಕ್ ಮಂದಿ ಸ್ಟೆಪ್ನಿ ಇಟ್ಟ ನಿನಗ್ ಗೊತ್ತು?
ಯಾರ?
ನೀವು ಎಲ್ಲರೂ ಸತ್ರ ಸೈಲಿ ಅವ್ನ ನಂಗ ನಿಮ್ಗ ಆಗಂಗಿಲ್ಲ.
ಯಾಕ?
ನನ್ನ ಒಬ್ಬಾಕಿನ ನಿಮ್ಗೆ ಪಡ್ಕೊಳಕ್ ಕೆಪಾಸಿಟಿ ಆಗೋವಲ್ಲ.
ನಾ ಅದನಲ್ಲ.
ಅಯ್ಯೋ ನಾ ಅದಿನಲ್ಲ ಯಪ್ಪ ಡಿಂಪಲ್ ರಾಜ, ನಿನಗ ಆಗಲ್ಲ ಬಿಡು.
ಹಾ, ಆಗುಲ್ಲ ಯಾಕ? ನೀನ ಅಂದ್ಕೊಂಡಿಲ್ಲ ಮತ್ತೆ ಡಿಂಪಲ್ ರಾಜ ಅಂತೇಳಿ. ಡಿಂಪಲ್ ರಾಜ ಗ್ರಾಣಿ ಆಗಾಕ ಬರಾಕ ಗಟ್ಟಿ ಆಗ.
ನೋಡು ನಾಳ ಇದಾಗ ಚಾಲು ಆತ್ ನೋಡಗ ಮತ್ತ ಹೊಡಿ
ಹೊಡೆ ಒಂಬತ್ತ
ಬೈಕ್ ಮಾಸ್ತರ್
ಇಲ್ಲ
ಒಂಬತ್ತ ಬೆಳತನಕ ಕೇಳಿ ಹೊಡಿ ಒಂಬತ್ತ, ಅದು ಬಿಟ್ರೆ ಬೇರೆ ಬರ್ಲ.
ಚಲೋದೋಗಿರ.
ಇಲ್ಲ.
ಗಿಲಿಗಿಲಿ ಬೋರಿ ಜನುಮದ ಜೋಡಿಯಾಗುವ ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. 1 2 3 ಸ್ಟಾರ್ಟ್.
ಗಿಲಿ ಗಿಲಿ ಮಾರಿ ಜನುಮದ ಜೋಡಿಯಾಗುವ ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. ಗಿಲಿ ಗಿಲಿ ಬೋರಿ ಜನುಮದ ಜೋಡಿಯಾಗುವ ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. ಏ ಕೋಣೆ ನನ್ನ ಬಾಳ್ಗಿ ಮ್ಯಾಲ ನೀ ಆಡುವ ಆಡುವ ಆಡುವ. ಗಿಲಿ ಗಿಲಿ ಬೋರಿ ಜನುಮದ ಜೋಡಿಯಾಗುವ ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ.
ಹೌದ್ ಹೌದ್ ಹೌದು.
ನನ್ನ ಮೇಸಕುಂದ ಹುಡುಗಿ ಗಂಗುಳಗ ಕುದುರಿ ತಂದಿ ಕಲ್ಲಕ್ಕ ಬೆಲ್ಲ ಸವಣಿ ತಿನಿಸಿದೆಲ್ಲ ದೇಶದ ಬುಂದಿ ತುಟಿಯ ಮ್ಯಾಲ ರಸ ರಸ ಗೆಳತಿ ರಚಿತರ ಮಕ್ಕಂದಗ ಕಾಣತಿ ಒಟ್ಟ ಹುಡುಗಿಯ ಬೇಡ ಜಾತಿ ಹಸಿರು ಬಿಳಿ ನೋಡಿದ ಗದರತಿ ಮಸ್ತ ಐತಿ ನಿನಗ ಉದಾಸ ಗಂಧಲಗ ಮುಂದ ಮನಿಗೊಂದು ಪಾರ್ಸಲ್ ಕಳಸ ಸಿಕ್ಕಲ್ಲಿ ಹವ ಎಬಸ ಕಂಪಿನಾಗ ಗುರು ಗುರು ತಿನಸ ಸಿಕ್ಕಲ್ಲಿ ಹವ ಎಬಸ ಕಂಪಿನಾಗ ಗುರು ಗುರು ತಿನಸ ನನ್ನ ಮ್ಯಾಲ ನಿನ್ನ ಮನಸ ನಾಗಿ ಹೋದ ಹೋದ ಗಿಲಿ ಗಿಲಿ ಬಾರಿ ಜನುಮದ ಜೋಡಿಯಾಗುವ ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. ಗಿಲಿ ಗಿಲಿ ಬಾರಿ ಜನುಮದ ಜೋಡಿಯಾಗುವ ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ.
ಯವ್ವ
ನಿನಗೆ ಸ್ಟೆಪ್ ಯಾರ ಕಲಿಸ್ಕೊಟ್ಟಾರಲ್ಲ?
ಯವ್ವ, ಹಾ ಹೋಗೋಣ ನಡಿ. ಏ
ಬರ್ರಿ ಬರ್ರಿ, ನಿನ್ನ ಅಪ್ಪಟ್ಟ ಅಭಿಮಾನಿ ನೋಡ್ ನಾನು.
ಬಾ ಬಾ.
ಹೌದೌದು, ನಮಸ್ಕಾರ.
ಕರ್ರ ನಿನ್ನ ಅಪ್ಪಟ್ಟ ಅಭಿಮಾನಿ ನಾನು.
ಹೌದೌದು, ಬರ್ರಿ ಬರ್ರಿ.
ಪಪ್ಪ ಏನ
ಯವ್ವ ಹೋಗೋಣ ಬಾ, ಹೋಗೋಣ ಬಾ ಮನಿಗೆ,
ಹೋಗುನು?
ಮನಿಗೆ ಹೋಗೋಣ ಬಾ.
ನಂಗ್ ಮದ್ವಿ ಮಾಡು, ಮದ್ವಿ ಮದ್ವಿ ಮಾಡ.
ಏ ಬ್ಯಾಡ ಬ್ಯಾಡ, ಮದ್ವಿ ಹಿಂದಾಡಿ ಮಾಡ್ತಾರ, ಮಾಡ್ತಾರ ಬಾ ಮದ್ವೆ.
ಏ ಈ ಕಡೆ ಹೊಳ ಮಾಡ್ಕೊಳಕ್ ನಾ ರೆಡಿ ಅದಾನ. ನಿಮ್ಮ ಅಪ್ಪನ ಏನ್ ಕತಿ?
ಹ್ಮ್
ನಿನಗ ತಾಕತ್ ಅನ್ನೋದಿದ್ರ ನಮ್ಮಪ್ಪನ ಮನಸ್ಸು ಗೆದ್ದ ಮದ್ವೆ ಆಗ, ಅದಕ್ಕ ಗಂಡಸ್ ಅಂತಾರ.
ಯಾರ ನಿಮ್ಮ ಅಪ್ಪನ ಗೆಲ್ಲ ಗೆಲ್ತಾನ.
ಗೆತ್ತಾಕೊಂಡ್ ಹಾಕಿನಿ ಮಾಡ್ಕೊಂಡ್ ಹಾಕಿನಿ, ಇದಕ್ ಗಂಡಸ್ ಅನ್ನಲ್ಲ.
ಏನ್ ನಿಮ್ಮ ಅಪ್ಪಗ್ ಬೆಳಗ್ಗೆ ಅದು ಕುಡ್ಕೊಂಡ್ 90 ಸರಿಯ ಕೊಡೋದು ಸಾಕ, ಹಿಂದಿಂದ ಕರೆದು ಕಳಿಸ್ತಾನ.
ನೀ ಏನ್ 90 ಕೊಡ್ತೀವೋ 60 ಕೊಡ್ತೀವೋ ನನಗ್ ಗೊತ್ತಿಲ್ಲ.
ಹಾ
ನಮ್ಮ ಅಪ್ಪನ ಮನಸ್ಸು ಗೆದ್ದ ನಮ್ಮಪ್ಪ ಒಟ್ಟು ಹೂ ಅಂದಿರ್ಬೇಕು, ಅವನ ನಿಂತ ಮದ್ವಿ ಮಾಡ್ಬೇಕು ಅಂದ್ರ ನಾ ಮಾಡ್ಕೊಳಕ್ಕೆ, ಇಲ್ಲ ಅಂದ್ರ
ಹಾ ನೀ ಇಷ್ಟು ಹೇಳಿದ್ ಸಾಕ ಚೆನ್ನಿ, ನಿಮ್ಮ ಅಪ್ಪನಲ್ಲ ಅವ್ರ ಅಪ್ಪನ ಸದಾ ಮನಸ್ಸಿಗೆ ಗೆಲ್ಲಾಕ್ನ ಅದಾನ.
ಹಾ ಮತ್ ಹೂ ಅಂದ್ರ ಓಕೆ, ಇಲ್ಲ ಅಂದಿ ನೀನ್ ಬಿಡ್ತೀನಿ ಅಲ್ಲಿಂತ ನೋಡ್ ಪಟಕ ಸೋತಿ ನಮ್ಮ ಅಜ್ಜ ಅವ್ನ್ ಲವ್ ಮಾಡ್ಬಿಡ್ತಾನ.
ಹಾ ಅವನೇನು ಮಾಡ್ತಿ
ಬಸ್ಸ ಹಂಗ ಮಾಡ್ಬಾಡ್ಲಿ, ನಾ ಅದೇನಿಲ್ಲ ಇತ್ ಹೊಳ್ ನೋಡ್ ಒಂದ್ ಸ್ವಲ್ಪ.
I I ನಗತಾನ, I I ನಗತಾನ, ನಾಚಕತಾನ ನೋಡ್.
ಹೌದು, ಚೀ ಕಳ್ಳ.
I I I ಮದುಮಗ ಮದುಮಗ ಕಳೆ ಐತೆ ಅವಾಗ.
ಅಯ್ಯ ಹೌದಾ? ಹೌದಾ ಹುಲಿಯ ಬಿಳಿ ಹುಲಿಯ.
ಹಾ ನೀ ಏನ್ ಕರಿ ಉಳಿಯ ಬಾ ಇಲ್ಲಿ ಮನಿಗ್ ಹೋಗುನು.
ಅಲ್ಲಿ ನೋಡ ಅಲ್ಲಿ.
ಏ ಧನ್ರಾಜ್, ಏ ಧನ್ರಾಜ್, ನಾ ಕಣ್ಣಿಟ್ಟ ಕಾವೇರಿನ ಆ ಬಡ ಬಿಕಾರಿ ಸತೀಶನಿಗೆ ಮದುವೆ ಮಾಡಿಕೊಟ್ಟೆಲ್ಲ, ಅವರು ಹೇಗೆ ಬಾಳುವರು ಎಂದು ನಾನು ನೋಡಿಯೇ ಬಿಡುತ್ತೇನೆ. ಕಾವೇರಿ ನಾನು ಅನುಭವಿಸಬೇಕಾದ ಹೆಣ್ಣೆ ಎಂದು ಸತೀಶನ ಹೆಂಡತಿ. ಕಾವೇರಿ, ನೀ ಯಾರನ್ನೇ ಮದುವೆಯಾಗಿ ಹೋಗು, ನಾನು ನಿನ್ನ ಅನುಭವಿಸದೆ ಬಿಡಲಾರೆ. <laughs> ಮಿಸ್ಟರ್ ಧನ್ರಾಜ್, ನಾನು ನಾನು ಎಂದು ನಿನ್ನ ಅಹಂಕಾರವನ್ನು ಅಡಗಿಸಿ ನಾನೇ ಶ್ರೀಮಂತನೆಂದು ಮೆರೆಯುತ್ತಿರುವ ಆ ನಿನ್ನ ಶ್ರೀಮಂತಿಕೆಯನ್ನು ಕೊಳ್ಳೆ ಹೊಡೆದು ನಿನ್ನ ಸರ್ವ ಸಂಪತ್ತಿಗೆ ನಾನು ಒಡೆಯನಾಗದಿದ್ದರೆ ನನ್ನ ಹೆಸರು ಸುಂದರ್ ರಾಜನೇ ಅಲ್ಲ. <laughs>